ಕಂಕನಾಡಿಯ ಮಸೀದಿಯಲ್ಲಿ ರಸ್ತೆಯಲ್ಲೇ ನಮಾಜ್ ಮಾಡಿದ ಪ್ರಕರಣಕ್ಕೆ ಸುಮೋಟೋ ಕೇಸ್ ದಾಖಲಿಸಿಕೊಂಡಿದ್ದ ಪೊಲೀಸರು ಬಿ ರಿಪೋರ್ಟ್ ಹಾಕಿದ್ದಾರೆ. ಬಳಿಕ ಸಾಮಾಜಿಕ ಜಾಲತಾಣದಲ್ಲಿ ಕೋಮು ಪ್ರಚೋದನಕಾರಿ ಬರಹ ಹಂಚಿಕೊಂಡದಕ್ಕೆ ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್ ಮೇಲೆ ಕೇಸು ದಾಖಲಿಸಿಕೊಂಡಿದ್ದಾರೆ. ಇದೀಗ ಈ ಪ್ರಕರಣ ಮತ್ತಷ್ಟು ಕಾವು ಪಡೆದುಕೊಳ್ತಾ ಇರುವ ಸಮಯದಲ್ಲಿ ಮಾಜಿ ಸಚಿವ ರಮಾನಾಥ ರೈ ಪತ್ರಿಕಾಗೋಷ್ಠಿ ನಡೆಸಿ ಈ ವಿಚಾರವನ್ನ ಇಷ್ಟೊಂದು ದೊಡ್ಡದು ಮಾಡುವ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ದೇವರು ಎಲ್ಲರಿಗೂ ಒಂದೇ ಆಗಿದ್ದು ಮಸೀದಿಯಲ್ಲಿ ಸ್ಥಳಾವಕಾಶದ ಕೊರತೆಯಿಂದ ಹೊರಗೆ ಪ್ರಾರ್ಥನೆ ಮಾಡಿದ್ದಾರೆ. ಹಿಂದೂಗಳು, ಕ್ರಿಶ್ಚಿಯನ್, ಮುಸ್ಲಿಮರು ಎಲ್ಲರೂ ಕೂಡ ಇಂತಹುದು ನಡೀತಾ ಇರುತ್ತೆ. ಆದ್ರೆ ಮುಸ್ಲಿಮರು ನಮಾಜ್ ಮಾಡ್ತಿದ್ದಾರೆ ಅನ್ನೋ ಕಾರಣ ಮುಂದಿಟ್ಟು ಈ ರೀತಿ ರಂಪಾಟ ಮಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಮತೀಯ ಸಾಮರಸ್ಯಕ್ಕೆ ತೊಂದರೆಯಾಗಿ ಘರ್ಷಣೆ ಆಗಬೇಕು ಅಂತ ಈ ರೀತಿ ಮಾಡಲಾಗಿದೆ ಅಂತ ಆರೋಪಿಸಿದ್ದಾರೆ.
ಯಾರು ಹಿಂದೂಗಳಿರ್ಬೋದು, ಮುಸ್ಲಿಮರಿರ್ಬೋದು, ಕ್ರೈಸ್ತರಿರ್ಬೋದು, ಅವರ ಕಾರ್ಯಕ್ರಮಗಳು ಕೆಲವು ಸಾರಿ ನೋಡಿ ಗುರ್ಜಿ ಆಗುತ್ತೆ. ರಸ್ತೆ ಮಧ್ಯೆ ಒಳಗಡೆ ತಾಮರ ರಸ್ತೆಯಲ್ಲಿ ಕಂಬ ಹಾಕ್ತಾರೆ, ಅನುಮತಿ ಪಡ್ಕೊಂಡು ಮಾಡಿರ್ಬೋದು. ಆದರೆ ಇಂಥ ಸಂದರ್ಭದಲ್ಲಿ ಇದೊಂದು ಸಣ್ಣ ಸಮಸ್ಯೆಯನ್ನು ಇಷ್ಟು ರಂಪಾಟ ಮಾಡಿರ್ತಕ್ಕಂಥದ್ದು ಕೂಡ ಸರಿಯಲ್ಲ. ಅದಕ್ಕೆ ಬೇರೆ ಬೇರೆ ಪ್ರಚೋದನಕಾರಿ ನಡವಳಿಕೆಗಳು ಈ ಜಿಲ್ಲೆಯಲ್ಲಿ ಸಾಕಷ್ಟಾಗಿದೆ. ಅದಕ್ಕೆ ಸೋಮೋಟೋ ಕೇಸು ಆಗಲಿಲ್ಲ. ಆದರೆ ಬಹುಶಃ ಈಗ ನಾನು ಯಾವಾಗಲೂ ಹೇಳುವಂಥದ್ದು, ಅಲ್ಪಸಂಖ್ಯಾತ ಮತೀಯವಾದ ಇರ್ಬೋದು, ಬಹುಸಂಖ್ಯಾತ ಮತೀಯವಾದ ಇರ್ಬೋದು, ನಾವು ಎರಡನ್ನೂ ಕಾಂಗ್ರೆಸ್ ಪಕ್ಷ ಒಪ್ಪುವುದಿಲ್ಲ. ಮತೀಯವಾದವನ್ನು ನಾವು ವಿರೋಧ ಮಾಡಿಕೊಂಡು ಬಂದಂಥವರು. ಇವತ್ತು ಎಲ್ಲ ಆಡಳಿತ ಯಂತ್ರದ ಕೂಡ ಇವತ್ತು ಬಹುಸಂಖ್ಯಾತ ಮತೀಯವಾದ, ಅಲ್ಪಸಂಖ್ಯಾತ ನಾನು ಯಾವಾಗಲೂ ಹೇಳುವಂಥದ್ದು ಇದೆ. ಇಂಥ ಸಂದರ್ಭದಲ್ಲಿ ಈ ಪ್ರಕರಣ ಏನೋ ಒಂದು ಸಂದರ್ಭದಲ್ಲಿ ಆಗಿದೆ, ಅದನ್ನು ಸರಿಪಡಿಸ್ತಾ ದಿಸೆಯಲ್ಲಿ ಬಹುಶಃ ಅದನ್ನು ರದ್ದುಪಡಿಸಿದ ಕೆಲಸವನ್ನು ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಬಹುಶಃ ಅದು ಕೂಡ ಅವರು ಹೇಗೆ ಅದು ಮಾಡಿದ್ದಾರೆ ಇವತ್ತು ಅದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ಬೇರೆ ಕಡೆ ಆಗಿಲ್ಲಲ್ಲ ಇಲ್ಲಿವರೆಗೆ ಇಂಥ ಸಮಸ್ಯೆಗಳು ಸಾಕಷ್ಟು ಬಂದಾಗ ಕೂಡ ಯಾವುದೇ ಸೋಮೋಟು ಪ್ರಕರಣ ಆಗಿಲ್ಲ ಇವರೇ. ಅದಕ್ಕಾಗಿ ನಾನು ಮಾತಾಡ್ತಿರೋದು. ಈ ಜಿಲ್ಲೆಯ ಮಟ್ಟಿಗೆ, ನನಗೆ ಬೇರೆ ಕಡೆ ನನಗೆ ಗೊತ್ತಿಲ್ಲ, ಈ ಜಿಲ್ಲೆಯ ಮಟ್ಟಿಗೆ ನನ್ನ ಅನುಭವದ ಪ್ರಕಾರ ನಾನು ಒಂದು 40 ವರ್ಷದ ರಾಜಕೀಯ ಒಂದು ಜೀವನದಲ್ಲಿ ನಾನು ಉಸ್ತುವಾರಿ ಮಂತ್ರಿಯಾಗಿ 2 ಸರಿ ಕೆಲಸ ಮಾಡಿದ್ದೇನೆ. ಯಾವುದೇ ಸಂದರ್ಭದಲ್ಲಿ ಇಂಥ ಸೋಮೋಟು ಮಾಡ್ತಕ್ಕಂಥ ಅದಕ್ಕಿಂತ ದೊಡ್ಡ ಪ್ರಚೋದನಕಾರಿ ಈ ಜಿಲ್ಲೆಗೆ ಬೆಂಕಿ ಹಚ್ಚತಕ್ಕಂಥ ಪ್ರಯತ್ನಗಳ ಮಾತುಗಳು ಬಂದಾಗಲೂ ಸೋಮೋಟು ಕೇಸ್ ಆಗಿಲ್ಲ.
ಈಗ ಪೊಲೀಸರು ಆ ಷಡ್ಯಂತ್ರದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳ್ತೀರ ನೀವು?
ಅದನ್ನು ನಾವು ಅರ್ಥ ಮಾಡಬೇಕು. ಇದಕ್ಕೆ ಯಾಕೆ
ಪೊಲೀಸರು ಆ ಷಡ್ಯಂತ್ರದಲ್ಲಿ ಭಾಗವಹಿಸಿ.
ಅಲ್ಲಲ್ಲ, ಪೊಲೀಸರು ಅದು ನನಗೆ ಗೊತ್ತಿಲ್ಲ, ಅದನ್ನು ನಾವು ತಿಳ್ಕೊಳ್ತೇವೆ ಹೇಗೆ ಅಂತೇಳಿ.
ನೀವು ನಾವು ಎಲ್ಲರೂ ಕೂಡ ಈ ಜಿಲ್ಲೆ ಒಂದು ಸೌಹಾರ್ದತೆಯಿಂದ ಇರಬೇಕನ್ನುವಂಥದ್ದು ನಮ್ಮೆಲ್ಲರ ಆಶೆ ಆಕಾಂಕ್ಷೆಗಳು. ನಾವೆಲ್ಲರೂ ಹಗಲಿರುಳು ನಾವೊಂದು ಕನಸನ್ನು ಕಂಡಿದ್ದೇವೆ, ಈ ಜಿಲ್ಲೆಯನ್ನು ಒಂದು ಸಾಮರಸ್ಯದ ಇದಕ್ಕೆ ನಾವು ಮತ್ತೆ ತರಬೇಕನ್ನುವಂಥದ್ದು. ಇಂಥ ವಿಚಾರಗಳು ಇರುವಾಗ ಕೆಲವೊಂದು ಅನಗತ್ಯವಾಗಿ ಕೆಲವೊಂದು ವಿಚಾರಗಳು ಇವತ್ತು ವಿವಾದ ಎಬ್ಬಿಸುವಂಥದ್ದು ಬಹಳಷ್ಟು ಒಂದು ನೋವನ್ನು ತರುವಂಥ ವಿಚಾರ. ಯಾವ ಕಾರಣಕ್ಕಾಗಿ ಈ ಥರ ಆಗ್ತಾ ಇದೆ, ಯಾರು ಕಾಣದ ಶಕ್ತಿಗಳು ಇದರ ಹಿಂದೆ ಇದ್ದಾರೆ ಅನ್ನೋದನ್ನು ನಾವೆಲ್ಲರೂ ಅರಿಯುವಂಥ ಅಗತ್ಯ ಇದೆ. ಇವತ್ತು ಪೊಲೀಸ್ನವರು ಸೋಮೋಟೋ ಕೇಸ್ ಮಾಡಿದ್ರು ಅನ್ನುವಂಥದ್ದು, ಪೊಲೀಸ್ನವರು ಸೋಮೋಟೋ ಕಾನೂನು ಬಾಹಿರ ಕೆಲಸ ಮಾಡಿದಾಗ ಕೇಸ್ ಮಾಡಬಾರ್ದಂಥದ್ದು ಸತ್ಯ. ಈಗ ಪ್ರತಿಯೊಬ್ಬರು ಒಂದು ತೊಂದರೆ ಆದಾಗ ಪೊಲೀಸ್ನಲ್ಲಿ ಹೋದಾಗ ಬಂದ ತಕ್ಷಣ ಎಲ್ಲದಕ್ಕೂ ನಾವು ಪೊಲೀಸ್ನವರು ಕೇಸ್ ಮಾಡೋದಿಲ್ಲ. ಆ ಥರ ಮಾಡ್ತಾ ಹೋದ್ರೆ ಕೇಸ್ಗಳಿಗೆ ಕೊನೆ ಅಂತಲೇ ಇರುವುದಿಲ್ಲ. ಕೆಲವು ವಿಚಾರಗಳನ್ನು ಅವರನ್ನು ಕರೆದು ಅವರ ಹತ್ರ ಮಾತನಾಡಿ ಯಾಕೆ ಈ ಥರ ಆಯಿತು, ಮುಂದಿನ ದಿವಸಗಳಲ್ಲಿ ಇದು ರಿಪೀಟ್ ಆಗಬಾರ್ದು ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟು ಕಳಿಸುವಂಥ ವಿಚಾರಗಳು ಕೂಡ ನಮ್ಮಲ್ಲಿ ಇದೆ. ಆದರೆ ಈ ಒಂದು ವಿಚಾರ ಬಂದಾಗ ಇದನ್ನು ನೇರವಾಗಿ ಸೋಮೋಟೋ ಕೇಸ್ ಹಾಕಿರುವಂಥದ್ದು ಸರಿಯಾದ ಕ್ರಮ ಅಲ್ಲ ಅಂತ ನಾವು ಹೇಳಿರುವಂಥದ್ದು.